ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಹಲ್ಲು ನೋವು ಅಂತೂ ಕಡಿಮೆನೇ ಆಗಿಲ್ಲ ಫ್ರೆಂಡ್ಸು. ಹಾಗಾಗಿ ವಿಡಿಯೋ ಒಂದು ಸ್ವಲ್ಪ ಎಡಿಟ್ ಮಾಡಿ ಹಾಕ್ಬೇಕಂತೇಳಿ ಎಡಿಟ್ ಮಾಡಿ ಹಾಕಕತ್ತೀನಿ. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೋಡ್ಬೋದು, ನಾನು ಇವತ್ತಿನ ಲಾಗು ಏನಪ್ಪ ಅಂದರೆ ಶುಕ್ರವಾರ, ಆಷಾಢ ಶುಕ್ರವಾರದ ಎರಡನೇ ವಾರದ ಪೂಜೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಆಲ್ರೆಡಿ ಹೋದ ವಾರ ಎಲ್ಲ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿನಿ. ಹಾಗಾಗಿ ಇವತ್ತಿನ ಲಾಗಲ್ಲಿ ಮಕ್ಕಳು ಡೈರೆಕ್ಟ್ ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ಆಲ್ರೆಡಿ ಪೂಜೆ ಅಲಂಕಾರ ಅದೆಲ್ಲ ಮುಗ್ದೈತಿ. ಊದಿನ ಕಡ್ಡಿ ಬೆಳಗ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಬೆಳಿಗ್ಗೆ ಮನೆ ಕೆಲಸ ಎಲ್ಲ ಕೂಡ ಆಗಿತ್ತು. ಪೂಜೆನೂ ಕೂಡ 6 ಗಂಟೆ ಒಳಗಡೆನೆ ಆಯಿತು. ನಾವು ಒಂದು ಸ್ವಲ್ಪ ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸು, ಹಾಗಾಗಿ ಹಲ್ಲು ನೋವು ಜಾಸ್ತಿನೇ ಆಗ್ಬಿಟ್ಟೈತಿ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ನನಗೆ. ಹಾಸ್ಪಿಟ್ಲಿಗೆ ಹೋದರೆ ಹಲ್ಲು ಕೀಳ್ತೀನಿ, ಇಲ್ಲಾಂದ್ರೆ ರೂಟ್ ಕೆನಾಲ್ ಮಾಡ್ತೀನಿ ಅಂತಾರೆ. ಅದನ್ನೆಲ್ಲ ಮಾಡಿಸ್ಕೊಂಡ್ರೂ ಕೂಡ ಹಲ್ಲು ನೋವು ಕಡಿಮೆ ಆಗೋದಿಲ್ಲ. ಹೋದ ಸಲ ಹೇಳಿದ್ನಲ್ಲ ನಿಮ್ಗೆ, ಈ ಕಡೆ ಎಡಗಡೆ ಹಲ್ಲು ನೋವು ಬಂದಿತ್ತು, ಇವಾಗ ನನ್ಗೆ ಬಲಗಡೆ ಹಲ್ಲು ನೋವು ಬಂದ್ಬಿಟ್ಟೈತಿ. ಬಲಗಡೆ ಒಟ್ಟು ಹಲ್ಲು ನೋವು ಬಂದಿದ್ದಿಲ್ಲ, ಊಟ ಮಾಡ್ತಿದ್ದೆ ಚೆನ್ನಾಗಿ, ಅಷ್ಟು ಏನೂ ಆಗಿದ್ದಿಲ್ಲ ಬಲಗಡೆ. ಬಟ್ ಈ ಸಲ ನನಗೆ ಬಲಗಡೆನ ಹಲ್ಲು ನೋವು ಬಂದ್ಬಿಟ್ಟೈತಿ, ಲಾಸ್ಟ್ ಹಲ್ಲು ಹತ್ರ ನೋವು ಆಗ್ಬಿಟ್ಟೈತಿ. ಅದಕ್ಕೆ ನಮ್ಮ ಮನೆಯವರು ಹೋಗೋಣ ಹಾಸ್ಪಿಟ್ಲಿಗೆ ಅಂತ ಅಂದರು. ನಾನೇ ಬೇಡ ಇರ್ರಿ ನೋಡೋಣ, ಕಡಿಮೆ ಆಕೈತೇನ ಅಂದ್ಕೊಂಡೆ. ಬಟ್ ಅದೇನು ಕಡಿಮೆನೇ ಆಗ್ತಾಯಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬರ್ಬೇಕು ಅಂತ ಅಂದ್ಕೊಂಡಿನಿ. ಬಟ್ ಈಗ ಸದ್ಯಕ್ಕೆ ಹೋಗೋಕ್ಕಾಗ್ತಾಯಿಲ್ಲ ನನಗೆ ಹಾಸ್ಪಿಟ್ಲಿಗೆ. ಹಂಗಾಗಿ ಈ ನೋವು ತಡ್ಕೊಂಡನ ಅದೀನಿ ಮನ್ಯಾಗ, ಅದನ್ನು ಇದನ್ನು ಮಾಡ್ಕೊತ ಹೋಗಬೇಕು. ಯಾಕೆ ಹೋಗಿಲ್ಲ ಅಂತ ನಾನು ಮುಂದಿನ ಲಾಗಲ್ಲಿ ಹೇಳ್ತೀನಿ. ನೋಡ್ಬೋದು, ಪೂಜೆ ಹಿಂಗಾಗೈತಿ ಫ್ರೆಂಡ್ಸು. ನಮಿತನ ಬೇಗ ಎದ್ಲು, ಆಕಿ ನಾ ಮಾಡ್ತೀನಿ ಕೊಡು ಪಪ್ಪ ಅಂತ ಹೇಳ್ಬಿಟ್ಟು, ಅವರಪ್ಪ ಮಾಡ್ತಾಯಿದ್ರು ವಿಡಿಯೋ, ನಾ ಮಾಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಆಕಿನ ಮಾಡಕ್ಕೆ ನಿಂತ್ಲು. ನವ್ಯ ಇನ್ನೂ ಮಲಗಿದ್ಲು, ಯಾಕೋ ಎದ್ದೇಳಿಲ್ಲ ಅವತ್ತಿನ ದಿವಸ. ನೋಡ್ಬೋದು, ಮಲ್ಕೊಂಡಿದ್ಲು ಆಕಿನೂ. ನಾನು ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ಹೋದ ಸಲ ಪ್ರದಕ್ಷಿಣೆ ಅಪ್ರದಕ್ಷಿಣವಾಗಿ ಹಾಕ್ತಾಯಿದ್ದೀರಿ ನೀವು ಅಂತ ಹೇಳ್ಬಿಟ್ಟು ಒಂದು 3-4 ಜನ ಕಮೆಂಟ್ ಹಾಕಿದ್ರಿ. ಅದೇನೋ ನನಗೂ ಗೊತ್ತಿಲ್ಲ, ಆ ಪ್ರದಕ್ಷಿಣೆ ಹಾಕೋದೊಂದು ಸ್ವಲ್ಪ ಮರ್ತುಬಿಟ್ಟು ತಪ್ಪಾಗಿ ಹಾಕಿದ್ನೋ ಏನೋ ಗೊತ್ತಿಲ್ಲ. ಈ ಸಲ ಏನು ಕರೆಕ್ಟ್ ಹಾಕಿದ್ದೀನೋ ಇಲ್ಲ ಅಂತ ನೀವೇ ನೋಡಿ ಕಮೆಂಟ್ ಮಾಡಿರಿ.
ನೋಡ್ಬೋದು, ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಳೆ ಬಂದಿತ್ತು ಪೂಜೆ ಮಾತ್ರ. ಬಟ್ ಈ ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ದೇವ್ರ ಮುಖ ಎಲ್ಲ ಕಪ್ಪಾಗಿ ಬರುತ್ತೆ, ಅದು ಯಾಕೋ ಗೊತ್ತಿಲ್ಲ. ಮುಂಚೆ ಹಳೆ ಫೋನಲ್ಲಿ ತುಂಬ ಲಕ್ಷಣವಾಗಿ ಬರ್ತಿತ್ತು. ಹತ್ತಿರದಿಂದ ಮಾಡಿದ್ರೆ ಮಾತ್ರ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾವೆ ಫೋಟೋ. ಇಲ್ಲಾಂದ್ರೆ ದೂರದಿಂದ ಮಾಡಿದ್ನಿ ಅಂದ್ರೆ ಅದೇನಾಗುತ್ತಂದ್ರೆ ಕಪ್ಪಾಗಿಬಿಡ್ತೈತಿ. ಯಾಕಂದ್ರೆ ಅದು ಗೂಡು ಥರ ಐತಿ ನೋಡಿರಿ, ಎರಡು ಕಡೆ ಡೋರ್ ಕ್ಲೋಸ್ ಐತಿ, ಅಪೋಸಿಟ್ ಬೆಳಕನ್ನು ಕೂಡ ಇಲ್ಲ. ಅಪೋಸಿಟ್ ಲೈಟ್ ಹಾಕ್ಬೇಕಂದ್ರೆ ಅದು ಪಾಯಿಂಟ್ ಇಲ್ಲ ಲೈಟಿಂದ, ಹಾಗಾಗಿ ಕತ್ಲು ಕತ್ಲು ಬರ್ತೈತಿ ಫ್ರೆಂಡ್ಸ್. ಈ ರೀತಿ ಆಗೈತಿ ಸಿಂಪಲ್ಲಾಗಿ. ಇದ್ದಷ್ಟು ಹೂವು, ಹೂವಿನ ರೇಟ್ ಅಂತೂ ತುಂಬಾ ಇತ್ತು. ಅದರಲ್ಲೇ ನಮ್ಮ ಮನೆಯವರು ಹೂವನ್ನು ಚೆನ್ನಾಗಿ ಒಂದು ಸ್ವಲ್ಪ ತೊಗೊಂಬಂದಿದ್ರು, ಇದ್ದಿದ್ರಲ್ಲೇ ಹಾಕಿ ಪೂಜೆನ ಮಾಡಿದ್ದೀನಿ. ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಜಾಸ್ತಿ ನನಗೆ ವಾಯ್ಸ್ ರೆಕಾರ್ಡ್ ಕೊಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಮ್ಯೂಸಿಕನ್ನು ಆ್ಯಡ್ ಮಾಡಿರ್ತೀನಿ ಅಲ್ಲಲ್ಲಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಇದ್ರ ಮುಚ್ಚಳ ಏನೈತಿ?
ಯಾವ್ದು? ಶೇಂಗಾ ಕಾಳು ಹಾಕಿಯೋ ಇಲ್ಲೋ?
ಶೇಂಗಾ ಕಾಳಿಲ್ಲ.
ಬಾಯಿ ಎತ್ತ. ನಾವು ಹಾಕಿಲ್ಲ. ಎಷ್ಟೈತೆ ಅಷ್ಟು ಹಾಕ್ಬಿಡು, ಹಾಕ್ಬಿಡು ಅಷ್ಟೇ. ಹಂಗ ಒಂದು ಚಾಕ್ಲೇಟ್ ತಗೊಬರ್ಬೇಕಾಗಿತ್ತು. ಮತ್ತೆ ಬಂದ್ಬಿಟ್ಟೇನು? ಹೋಗ್ಬೇಕಾದ್ರೆ ಹಿಂಗ ಹೋಗು, ಹೋಗಿ ಒಂದು ಚಾಕ್ಲೇಟ್ ತಗೊಬ. ಮಮ್ಮಿ ಅಂದಿದ್ದು. ಏ, ಅಕ್ಕಿ ಮಮ್ಮಿ ಕೊಡು ಅಂತಂದು ಪ್ರತಿ ಸತಿ ಆಕಿನ ಕೊಡ್ತಾ.
ನೋಡಿದ್ರಲ್ಲ, ನಾನು ನಮಿತಾಗ ಲಂಚ್ ಬಾಕ್ಸಿಗೆ ಅಂತ ಹೇಳ್ಬಿಟ್ಟು ಮತ್ತು ಇದನ್ನು ಕಟ್ಟಿದ್ದೆ, ಪುಳಿಯೋಗರೆ ಮಾಡ್ತಾಯಿದ್ದೆ, ಅದನ್ನು ಶೇರ್ ಮಾಡಿಕೊಂಡೆ. ಈಗ ನೋಡ್ಬೋದು, ಟ್ವಿಸ್ಟರ್ ತರಿಸಿದ್ದೆ ನಾನು ಮೀಶೋದಲ್ಲಿ, ಅದನ್ನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ, ನೆನಪಾಗಿಲ್ಲ. ಹಂಗಾಗಿ ನಾನು ದಿನ ಮಾಡ್ತಾಯಿದ್ದೀನಿ. ಇವಾಗ ಹುಷಾರಿಲ್ಲ, ಆದ್ರೂ ಮಾಡ್ತೀನಿ, ಒಂದೊಂದು ದಿವಸ ಒಂದೊಂದು ದಿನ ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಮಾಡಿರಿ, ನಿಮ್ಮದು ಹೊಟ್ಟೆ ಭಾಳ ಐತಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಹಾಗಾಗಿ ಮಾಡಾಕತ್ತಾರ. ನಮಿತಾ ಅವ್ರ ಅಪ್ಪಗೆ ತಮಾಷೆ ಮಾಡ್ತಾಯಿದ್ಲು. ನೋಡ್ಬೋದು, ಮಾಡ್ತಾಯಿದ್ದಾರೆ ಅವರು ಕೂಡ. ಅವರು ನಮ್ಮ ನಮಿತಾ ಹೇಳ್ಯಾಳಂತ ಮಾಡಾಕತ್ತಾರ, ಇಲ್ಲಾಂದ್ರೆ ಅಷ್ಟು ಇದು ಮಾಡೋಂಗಿಲ್ಲ. ನಾ ಎಷ್ಟು ಹೇಳಿದ್ರು ಕೇಳೋಂಗೇ ಇಲ್ಲ ಅವರು. ಈ ರೀತಿ ವಾಕಿಂಗ್ ಮಾಡೋದು, ಎಕ್ಸಸೈಸು ಅದೆಲ್ಲ ಮಾಡಿರಿ ಅಂತಂದ್ರೆ ಮಾಡೋಕ್ಕವಲ್ರಿ ಅವರು. ಅವ್ರಿಗೆ ಅಲ್ಲಿ ಆಫೀಸಿಂದ ಬರ್ರಿಗಿನ ಸುಸ್ತಾಗಿರ್ತೀನಿ, ಯಾವ ವಾಕಿಂಗು ಏನು ಅಂತ ಅಂತಾರೆ ಅವರು. ಅಲ್ಲಿ ಅವ್ರು ಮಾಡ್ತಾಯಿದ್ರು. ಇಲ್ಲಿ ನೋಡ್ಬೋದು, ನವ್ಯ ಆಲ್ರೆಡಿ ಎದ್ದು ಬಿಟ್ಟಾಳ. ನಮಿತಾಗ ಇದನ್ನು ಮಾಡೋದ್ರೊಳಗೆ ಪೂಜೆ ಮಾಡಬೇಕಾದ್ರೆ ಎದ್ದಿದ್ದಿಲ್ಲ, ಬಟ್ ನಮಿತಾ ಇದ್ದಾಳ್ರಿ, ರೆಡಿ ಆಗ್ಬೇಕಾದ್ರೆ ಎಬ್ಬಿಸ್ಬಿಡ್ತಾಳೆ ಒಂದೊಂದು ದಿವಸ. ಎದ್ದಾಳ. ಇನ್ನು ಆಕಿದು ಕೆಲಸ ಸ್ಟಾರ್ಟು. ನಮಿತಾಗ ಈಗ ಲಂಚ್ ಬಾಕ್ಸ್ ಕೊಟ್ಟು ಕಳ್ಸಿದ್ನೆ ಅಂದ್ರೆ ಮತ್ತು ಈಕೆ ಕೆಲಸ ಸ್ಟಾರ್ಟು. ಈಕೆಗೆ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡ್ಕೊಂಬಿಡ್ಬೇಕಾಗುತ್ತೆ. ಮತ್ತು ಬರ್ರಿ, ಏನೇನಾಗುತ್ತೆ ತೋರಿಸ್ತೀನಿ. ಇಲ್ಲೇ ನೋಡಿರಿ, ನಮಿತಾಗನು ಪುಳಿಯೋಗರೆ ಕಟ್ಟಿದ್ದೆ, ನಮ್ಮ ಮನೆಯವ್ರಿಗೂ ಕೂಡ ಪುಳಿಯೋಗರೆನ ಕಟ್ಟಿದೆ. ಕಟ್ಟು ಕಟ್ಟು ಅಂತಂದರು, ಯಾಕಂದ್ರೆ ಅವ್ರಿಗೆ ಪುಳಿಯೋಗರೆ ಇಷ್ಟ ಇಲ್ಲ. ಅದಕ್ಕೆ ಬೆಳಿಗ್ಗೆ ಅನ್ನ ಮತ್ತು ಸಾಂಬಾರಿತ್ತು, ತಿಂದರು. ಅದಾದಮೇಲೆ ಅವರಿಗೆ ಇದಕ್ಕೆ ಲಂಚಿಗೆ ಅದನ್ನೇ ಕಟ್ಟಿದ್ದೆ ಪುಳಿಯೋಗರೆ. ನೋಡ್ಬೋದು, ಚಹಾ ಕುದಿಯಾಕತೈತಿ. ಚಹಾ ನೋಡಿದ್ರೆ ಅಷ್ಟಿಷ್ಟ ನನಗೆ, ಚಹಾ ಕುಡಿಯೋದಂದ್ರೆ ಅಷ್ಟಿಷ್ಟ. ಬಟ್ ಈ ಹಲ್ಲು ನೋವು ಬಂದು 3-4 ದಿವಸ ಆಯಿತು ಫ್ರೆಂಡ್ಸು, ಚಹಾನ ಕುಡ್ದಿಲ್ಲ. ಒಟ್ಟು ಚಹಾ ಕುಡ್ದಿಲ್ಲ ಅಂದ್ರೂ ಹಲ್ಲು ನೋವು ಕಡಿಮೆ ಆಗಿಲ್ಲ. ಎಂತಹ ಪರಿಸ್ಥಿತಿ ಬಂದ್ಬಿಟ್ಟೈತೆ ನನಗಂದ್ರೆ, ಉಗುಳು ನುಂಗಕ್ಕಾಗಲ್ಲ, ಉಗುಳಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟೈತಿ. ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಬಂದರು, ಅವರು ರೆಡಿ ಆಗಕತ್ತಿದ್ರು. ಹಂಗೆ ಅವರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಿದ್ರಾಯ್ತು ಅಂತೇಳಿ ಲಂಚ್ ಬಾಕ್ಸು ರೆಡಿ ಮಾಡಿದ್ದೀನಿ. ಧ್ವನಿ ಒಂದು ಸ್ವಲ್ಪ ವಾಯ್ಸ್ ಕಡಿಮೆ ಇರಬೇಕು, ಕಡಿಮೆ ಐತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಯಾಕಂದ್ರೆ ಹಲ್ಲು ನೋವು ಇರೋದ್ರಿಂದ ಜೋರಾಗಿ ಮಾತಾಡೋಕ್ಕಾಗ್ತಾಯಿಲ್ಲ ನನಗೆ.
ಫ್ರೆಂಡ್ಸ್ ನೋಡಿರಿ, ಎಲ್ಲ ಕೆಲಸ ಮುಗ್ದೈತೆ ಅಂತ ಹೇಳಂಗಿಲ್ಲ, ಐತಿ ಇನ್ನೂ ಕೆಲಸ. ಈಕೆ ಚಲೋ ಮಾಡಿದ್ಲು ನೋಡ್ರಿ. ನಾ ಮಾತಾಡ್ಕೊಂತೆ ಅಂದ್ರೆ ಇಷ್ಟ ಸುಮ್ಮನೆ ಕುಂತಾಳ ಮಾತಾಡ್ಕೊಂತ. ಹೌದಾ? ಅಲ್ಲಿ ಹುಡುಗರ ಧ್ವನಿ ಬೇರೆ ಕೇಳಿಸ್ತೈತೆ. ಹೌದಾ? ಅಲ್ಲಿ ನೋಡಿ, hi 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 friends, hi friends, hi friends. ಎಲ್ಲ ಡೋಕಾರ್ತನ ನೋಡ್ರಿ. ಈಗ ಅಲ್ಲಿ ಕಿಟಕಿಯಾಗ ನಿಂದ್ರಕ್ಕಿದೆಯಲ್ಲ, ಡೋಕಾರ್ತನ ಇದೆಯಲ್ಲ.
ಹೋಗು ಹೋಗು ಹೋಗಿ, ನೀನೇ ಹೋಗಿ ಎದ್ದು. ನೋಡ್ರಿ, ನಾ ಮಾತಾಡ್ಬೇಕಂದ್ರೆ ಹೆಂಗೆ ಮಾಡ್ತಾ. ಅಲ್ಲಿ ಹುಡುಗರ ಧ್ವನಿ ಕೇಳಾತೈತಿ, ಸಣ್ಣ ಮಕ್ಕಳು ಆಟ ಆಡ್ತಿರ್ತಾರ ಅಲ್ಲಿ ಕಿಟಕಿ ಹತ್ರ. ಹೋಗು ಹೋಗು ಹೋಗು. ನೋಡ್ರಿ, ಸಣ್ಣ ಮಕ್ಕಳು ನಗತಾವಳ್ರಿ. ಹೌದಾ, ನಗತಾಳ ನೋಡ್ರಿ ಈಗ. ಇಲ್ಲದಾಳ್ರಿ, ನಗತಾಳ ನಗತಾಳ ನೋಡ್ರಿ, ಇಲ್ಲದಾಳ್ರಿ, ನಗತಾಳ್ರಿ. ಹೌದಾ, ಆ ಹುಡುಗನ ಧ್ವನಿ ಕೇಳಿಸಿದ ಗುಟ್ಲನ ಹೆಂಗೆ ಮಾಡ್ತಾಳ್ರಿ. ಹೋಗು. ಹೌದಾ, ಅವ್ರು ನಿಂಗೆ ಕಾಣ್ತಾರ ನೀನು? ಹಾಂ, ಅಲ್ಲದಾರ. ಅಲ್ಲೊಂದು ಹುಡುಗ ಆಟ ಆಡ್ತಿರ್ತೈತೆ, ಅವನ್ನ ನೋಡ್ತಿರ್ತಾಳೆ ಕಿಟಕಿಯಾಗ. ಅವನು ಯಾವಾಗಲೂ ಅಲ್ಲೇ ಕಿಟಕಿ ಹತ್ರನ ಆಟ ಆಡ್ತಿರ್ತಾನೆ. ಇಲ್ಲಾಂದ್ರೆ ನಮ್ಮ ಮನೆ ಗೇಟ್ ಸಪ್ಪಳ ಮಾಡ್ತಾನೆ, ಎಳೆಯೋದು ಹಾಕೋದು ಮಾಡ್ತಾನೆ. ಉಸ್ ಅಂತ ಈಗ ಕುಂತೀನಿ ನೋಡ್ರಿ. ಆಕೆಗೆ ತಿನ್ನಿಸಿದೆ, ಪುಳಿಯೋಗರೆ ಮಾಡಿದ್ದೆ, ನಾನು ಕೂಡ ತಿಂದೆ. ವಾಷಿಂಗ್ ಮಿಷಿನ್ಗೆ ಹಾಸಿಗೆ ಹಾಕೀನಿ, ಹೊಚ್ಕೊಳೋದು ಬ್ಲ್ಯಾಂಕೆಟ್ ದೊಡ್ಡದದ, ಹಾಗಾಗಿ ಅದನ್ನು ಹಾಕೀನಿ. ಅದಾದಮೇಲೆ ಮತ್ತು ಬಟ್ಟೆ ಎಲ್ಲ ಹಾಕಬೇಕು, ವಾಶ್ ಮಾಡಿ ಮನ್ಗಿಸ್ಬೇಕು ಆಕಿನ. ನಾನು ಮಕ್ಕೋಬೇಕು, ನಿದ್ದೆ ಬಂದೈತಿ. ಬಟ್ ಅಷ್ಟೊಂದು ಏನು ಜೋರು ಬಂದಿಲ್ಲ ನಿದ್ದೆ ಇವತ್ತು. ಹೋದ ಸಲ ಅಂತೂ ಭಾಳ ಜೋರು ನಿದ್ದಿತ್ತು, ಮಕ್ಕೊಂಬಿಟ್ಟಿದ್ದೆ ಬೇಗ. ಆಕಿನ ಕರ್ಕೊಂಡು ಆಕಿಗೆ ನಿದ್ದೆ. ಇವತ್ತೊಂದು ಸ್ವಲ್ಪ ಲೇಟ್ ಆಗ್ಯದ, ಒಂದು 6 ಗಂಟೆಗೆ ಎದ್ದಾಳ್ರಿ ಇವತ್ತು, 6, 6:30ಗೆ ಎದ್ದಾಳ. ಹೋದ ಸಲ ಹೋದ ಶುಕ್ರವಾರ 5 ಗಂಟೆಕನ ಎದ್ಬಿಟ್ಟಿದ್ಲು. ಇವತ್ತೊಂಚೂರು ಲೇಟಾಗಿ ಎದ್ದಾಳ. ಮನ್ಗಿಸ್ಬೇಕು ಈಗ ಆಕಿನೂ ಕೂಡ, ನಾನು ಕೂಡ ಮಕ್ಕೋಬೇಕು. ಪಾತ್ರೆ ಅದಾವು ತೊಳಿಬೇಕು. ಹೆಂಗೆ ಚೀರ್ತಾಳ್ರಿ ಅವು ಆಟ ಆಡ್ತಿರ್ತಾವಿಲ್ಲ, ನಾಯಿ ಪಾಯಿ ಓಡಾಡ್ತಿರ್ತಾವಲ್ಲ, ಅದಕ್ಕೆ ಹಂಗೆ ಮಾಡ್ತಾಳೆ. ಇಷ್ಟೆಲ್ಲ ಆತು ನೋಡ್ರಿ ಬೆಳಿಗ್ಗೆಯಿಂದ. ಇನ್ನೂ ಅಡ್ಗೆ ಮಾಡಬೇಕು, ಏನಾರು ಮಾಡ್ಕೊಂಡು ತಿನ್ನಬೇಕು. ನೋಡೋಣ ಏನಾಕೈತಿ ಅಂತ ಮಾಡ್ತೀನಿ.
ಈಗ ನೋಡಿರಿ, ನನಗೆ ಮತ್ತು ನಮಿತ ನವ್ಯಂದು ನಾಷ್ಟ ಗೀಷ್ಟ ಮಾಡಿ ಮಕ್ಕೊಂಡಿದ್ವಿ. ಮಕ್ಕೊಂಡು ಎದ್ಮೇಲೆ ಮನ್ಯಾಗ ಅಡುಗೆ ಏನೂ ಇದ್ದಿದ್ದಿಲ್ಲ. ಪುಳಿಯೋಗರೆ ಮಾಡಿದ್ದು ನೋಡಿರಿ, ಖಾಲಿ ಆಗಿಬಿಡ್ತು. ಪುಳಿಯೋಗರೆನೂ ಕೂಡ ಸ್ವಲ್ಪನೇ ಉಳಿದಿತ್ತು, ನವ್ಯಾಗ ತಿನ್ನಿಸಿದೆ. ನಾನು ಏನೋ ಒಂದು ತಿಂದು ಟೈಮ್ ಪಾಸ್ ಮಾಡಿದೆ ಬೆಳಿಗ್ಗೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಬೇಕು ನೋಡಿರಿ, ಹಾಗಾಗಿ ನವ್ಯಾಗ ನನಗೆ ಮತ್ತು ಎಲ್ಲರಿಗೆ ಆಗುತ್ತೆ ಅಂತೇಳ್ಬಿಟ್ಟು ಇದನ್ನು ಕಾಳು ನೆನೆ ಹಾಕಿದ್ನಲ್ಲ, ಹುರುಳಿಕಾಳು ಜೊತೆಗೆ ಆಲೂಗಡ್ಡೆ ಹಾಕಿಬಿಟ್ಟು ಮಸಾಲೆ ರುಬ್ಬಿ ಸಾಂಬಾರು ಮಾಡಿದ್ದೆ. ಅದನ್ನು ಈಗ ಮಾಡ್ತಾಯಿದ್ದೀನಿ, ನೋಡ್ಬೋದು.
ನೋಡಿರಿ, ಈಗ ಎಲ್ಲ ಕೆಲಸ ಮುಗೀತು. ಅನ್ನ ಸಾಂಬಾರು ರೆಡಿ ಆಯಿತು. ಮತ್ತೊಂದು ಸ್ವಲ್ಪ ಪಾತ್ರೆನೂ ಇದ್ವಲ್ಲ, ಅವನು ಕೂಡ ತೊಳೆದೆ. ಮತ್ತು ಇನ್ನು ಹಂಗೆ ಬಿಟ್ಟರೆ ಜಾಸ್ತಿ ಆಗ್ಬಿಡ್ತಾವೆ ಪಾತ್ರೆ. ಮತ್ತು ಸಾಯಂಕಾಲ ನಮ್ಮ ಮನೆಯವ್ರ ಲಂಚ್ ಬಾಕ್ಸು, ನಮ್ಮ ಮಿತನ ಲಂಚ್ ಬಾಕ್ಸು ಅಂದ್ರೆ ಒಂದು ಪುಟ್ಟಿ ಆಗ್ಬಿಡ್ತಾವೆ. ಅದಕ್ಕೆ ನಾನೇನು ಮಾಡಿದೆ, ಸಾಂಬಾರು ಕುದಿಯಾಕತ್ತಿತ್ತು ನೋಡಿರಿ. ಕುದಿಬೇಕಾದ್ರೆ ಪಾತ್ರೆ ಎಲ್ಲ ತೊಳ್ಕೊಂಬಿಟ್ಟೆ. ಇಲ್ಲಿ ನೋಡಿರಿ, ನಾವೇನು ಎತ್ತಿ ಕುಂದ್ರಿಸಿದ್ರೆ ಆಕೆ ಜೊತೆಗೇನ ಚಾಪಿನೂ ಕೂಡ ಬಂದ್ಬಿಡ್ತು.
ಮನಗಿಸಿದ್ದೆ, ಆಟ ಆಡ್ಕೊತ ಮಕ್ಕೊಂಡಿದ್ಲು. ಯಾಕಂದ್ರೆ ಕಿಟಕಿ ಒಳಗೆ ಬಿಸಿಲು ಇರುತ್ತೆ, ಹಾಗಾಗಿ ನಿಂದ್ರಿಸಿದ್ರೆ ಬರೀ ಅಲ್ಲೇ ನಿಂದಿರ್ತೀನಿ ಅಂತಾಳೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲ್ಕೊರವ್ವ, ಎಷ್ಟೊತ್ತಂತ ನಿಂದಿರ್ತಿದ್ದಿ ಅಂತ ಹೇಳಿಬಿಟ್ಟು ಮನಗಿಸಿದ್ದೆ ತೆಲ್ಗುಂಬಿಟ್ಟು. ನೋಡ್ಬೋದು, ಉದ್ದಕ್ಕೆ ಹಿಂಗೆ ಮನಗಿಸಿದ್ದೆ, ಹೆಂಗೆಂಗೋ ಹೋಗ್ಬಿಟ್ಟಿದ್ಲು. ಆಟ ಆಡ್ಕೊತ ಆಟ ಆಡ್ಕೊತ ಇದನ್ನು ಶೇಪು ಚೇಂಜ್ ಮಾಡ್ಕೊಂಬಿಟ್ಟಿರ್ತಾಳೆ ಜಾಗನ. ಈಗ ಆಕೆಗೆ ತಿನ್ನಿಸ್ಬೇಕಂತ ಹೇಳ್ಬಿಟ್ಟು ಅನ್ನ ಸಾಂಬಾರು ಹಾಕ್ಕೊಂಬಂದೀನಿ. ನಾ ಮಾಡೋ ಮಟನ ಸುಮ್ಮನೆ ಆಟ ಆಡ್ಕೊತ ಮಕ್ಕೊಂಡಿತ್ತು. ಶುಕ್ರವಾರ ದಿವಸ ಆರಾಮಾಗೇ ಇದ್ದೆ ಫ್ರೆಂಡ್ಸು, ನನಗೇನೂ ಆಗಿದ್ದಿಲ್ಲ, ಯಾವ ಹಲ್ಲು ಇದ್ದಿದ್ದಿಲ್ಲ, ಏನಿದ್ದಿಲ್ಲ. ಮನೆ ಕೆಲಸ ಮಾಡ್ಕೊಂಡು ಆರಾಮಾಗೇ ಇದ್ದೆ. ಬಟ್ ಶನಿವಾರ ಬಂತು ನೋಡಿರಿ, ವಾಪಸ್ ಹೊಳ್ಳಿ ಮಕ್ಕೊಂಡೆ. ಯಾಕಾದರೂ ಮಕ್ಕೊಂಡೆ ಅನ್ನಂಗೆ ಆಗ್ಬಿಡ್ತು. ರಾತ್ರಿ ಊಟ ಆದ ತಕ್ಷಣ ನಾನೇನು ಮಾಡಿದೆ, ಬಾಡೆ ಸೊಪ್ಪು ಅಂತೀವಿ ನೋಡಿರಿ, ಆ ಸೋಂಪು ಕಾಳು ಅವನ್ನ ತಿಂದಿದ್ದೆ. ತಿಂದ್ಬಿಟ್ಟು ಒಂದು ಸ್ವಲ್ಪ ಬಾಯಿ ಮುಕ್ಕಳಿಸಿ ಮಕ್ಕೊಂಬಿಟ್ಟಿದ್ನೆ ಅಂದ್ರೆ ನನಗೆ ಈ ಹಲ್ಲು ನೋವು ಬರ್ತಿದ್ದಿಲ್ಲ. ಅದನ್ನು ತಿಂದು ಮಕ್ಕೊಂಡಿನಲ್ಲ, ಅದೇನೋ ಒಂದು ಪೀಸು ಅದು ಹಿಂದ್ಗಡೆ ಹಲ್ಲಿನ ಹತ್ರ ಹೋಗಿ ಕೂತ್ಕೊಂಡು ನನಗೆ ಅದು ತ್ರಾಸು ಕೊಟ್ಬಿಟ್ಟೈತಿ ಫ್ರೆಂಡ್ಸು. ಅದು ನನಗೆ ಗೊತ್ತಾಗಿಲ್ಲ. ಇವಾಗ ಅನ್ಸಾಕತ್ತೈತಿ, ಏನು ತಿಂದಿದ್ದೆ ನಾನು ಅವತ್ತು ಲಾಸ್ಟಿಗೆ ಅಂದ್ಕೊಂಡೆ. ಹಂಗಾಗಿ ಹಿಂಗಾಯ್ತು ನೋಡಿರಿ.